ಕೇಶವ್ ಅವರೇ, ಈಗ ಇಲ್ಲಿ ಮಾವುತನಿಂದ ಪದ್ಮಲತಾವರೆಗೂ, ಅನಾಮಿಕನಿಂದ ಅನನ್ಯವರೆಗೂ ಮಾತುಗಳು ಕೇಳಿಬಂತು. ದೂರುದಾರ ಒಬ್ಬ ಇದ್ದ ಈ ವಿಚಾರದಲ್ಲಿ. 17 ಗುಂಡಿ ಆಗಿದ್ರೂ ಕೂಡ ಒಂದು ಗುಂಡಿಯಲ್ಲಿ ಬಿಟ್ಟರೆ ಇನ್ನೇನೂ ಸಿಕ್ಕಲಿಲ್ಲ. ಈಗ 10 ದಿನಗಳ ಕಾಲ ಆತ SIT ಕಸ್ಟಡಿಗೆ ಹೋಗಿದ್ದಾನವನು. ಇದರರ್ಥ ಇಡೀ ಕೇಸಲ್ಲಿ ನಿಮ್ಮ ಬಣ ಏನು ವಾದವನ್ನು ಮಾಡ್ತಾ ಇತ್ತೋ ಅವರೆಲ್ರಿಗೂ ಜಯ ಸಿಕ್ತು ಅಂತನಾ?
ಸರ್, ಇದು ಒಂದು ದೃಷ್ಟಿಯಲ್ಲಿ ನೋಡಬೇಕಾದ್ರೆ ಸುಳ್ಳಿನ ಏನು ಅಪಪ್ರಚಾರಗಳಿದ್ದವೋ ಅದಕ್ಕೆ ದೇವರು ಕೊಟ್ಟಂತ ತಕ್ಕ ಶಾಸ್ತಿ.
ಹ್ಮ್
ಎಲ್ಲೋರೆಗೆ ಅಂತ ಹೇಳಿದ್ರೆ ಒಂದು ಸಿನಿಮಾದಲ್ಲಿ ಮಾಡಿದ ರೀತಿಯಲ್ಲಿ ಎಲ್ಲ ಸ್ಕ್ರಿಪ್ಟ್ಗಳನ್ನು ಮಾಡಿ ನೇತ್ರಾವತಿ ನದಿ ತೀರದ ಧರ್ಮೋದ್ಯಮಿಗಳು, ಅಲ್ಲಿ ಸಾವಿರಾರು ಕೊಲೆಗಳಾಗ್ತವೆ, ಅಲ್ಲಿ ನೂರಾರು ಜನರನ್ನು ನಾವು ಹೂತಿಟ್ಟಿದ್ದೇವೆ ಅಂತ ಹೇಳಿ ಒಂದು ರೀತಿಯ ಕಥೆಯನ್ನು ಬಹಳ ಚೆನ್ನಾಗಿ ಜನರಿಗೆ ಮುಟ್ಟಿಸುವಂತ ಪ್ರಯತ್ನವನ್ನು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದರ ಹಿನ್ನೆಲೆ ಏನಿತ್ತು, ಪರದೆ ಏನಿತ್ತು, ಅದೆಲ್ಲ ಇವತ್ತು ಸರಿಯುವಂತ ಕೆಲಸ ಆಗಿದೆ.
ಹ್ಮ್ ಹ್ಮ್
ಅಂಕದ ಪರದೆ ಇವತ್ತು ಬೀಳಲಿಲ್ಲ, ಪ್ರಥಮ ಪರದೆ ಇವತ್ತು ಸರಿದಿದೆ, ಪ್ರಥಮ ದೃಶ್ಯದ ಸರದೆ ಇವತ್ತು ಸರಿದಿದೆ.
ಓಕೆ. ಹ್ಮ್ ಹ್ಮ್
ಇನ್ನು ಅಂತಿಮ ಪರದೆ ಬೀರುವ ತನಕ ಹಲವಾರು ಜನ ಇದರಲ್ಲಿ ಇನ್ವಾಲ್ವ್ ಆದವರ ಏನು ಷಡ್ಯಂತ್ರ ಇದೆಯೋ ಅದೆಲ್ಲ ಬಯಲುಗೊಳ್ಳಿಕ್ಕಿದೆ.
ಹ್ಮ್
ಅವರೆಲ್ಲ ಪಶ್ಚಾತ್ತಾಪ ಪಡುವಂತ ದಿನ ಕೂಡ ದೂರ ಇಲ್ಲ.
ಹ್ಮ್
ಈಗಾಗಲೇ ಏನು ತಾವೆಲ್ಲ ಹೇಳಿದ್ರೆ 2-3 ಉದಾಹರಣೆಗಳು, ಅವರೆಲ್ಲ ಬಂದು ಮಾಧ್ಯಮದ ಮುಂದೆ ನಾನು ಸುಳ್ಳು ಹೇಳಿದ್ದು, ನನಗೆ ಅಂಥದ್ದು ಆಗ್ಲಿಲ್ಲ ಅಂತ ಹೇಳುವಂತ ಏನು ವಿಚಾರಗಳನ್ನು ಇವತ್ತು ಮಾಧ್ಯಮದ ಮುಂದೆ ಮಂಡಿಸಿದರೋ, ಮುಂದಕ್ಕೆ ಇವರೆಲ್ಲ ಏನಿದ್ದಾರೋ ಏನು ನೇತ್ರಾವತಿ ತೀರದ ಧರ್ಮೋದ್ಯಮಿಗಳು, ಆಮೇಲೆ ಕ್ಷೇತ್ರದಲ್ಲಿ ಅಪಚಾರ ನಡೀತಿದೆ, ಇಲ್ಲಿ ಅನಾಚಾರ ನಡೀತಿದೆ, ಕೊಲೆಗಳಾಗ್ತಿವೆ, ಅತ್ಯಾಚಾರಗಳಾಗ್ತಿವೆ, ಹದಿವರೆದ ಹುಡುಗಿಯರ ಅತ್ಯಾಚಾರ ಮಾಡಿ ಬಿಸಾಕಿದ್ದಾರೆ, ಇದನ್ನೆಲ್ಲ ನಾವು ಕಣ್ಣಾರೆ ನೋಡಿದ್ದೇವೆ ಅಂತ ಹೇಳಿ ಒಂದು ಪಿಕ್ಚರ್ ನಲ್ಲಿ ಹೋದ ರೀತಿಯಲ್ಲಿ ಒಂದು ಬುರುಡೆಯನ್ನು ಹಿಡ್ಕೊಂಡು ಬಂದು ಅದನ್ನು ಕತ್ತಿಯಲ್ಲಿ ಕೊಕ್ಕಿ ಹಿಡ್ಕೊಂಡು ಬಂದು ನ್ಯಾಯಾಲಯಕ್ಕೆ ಕೊಡುವಾಗ ಯಾರಿಗೂ ಕೂಡ ಒಂದು ಭಯಭೀತ ವಾತಾವರಣ ನಿರ್ಮಾಣ ಆಗಿತ್ತು.
ಹ್ಮ್ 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 ಹ್ಮ್
ಸಹಜವಾಗಿ ಅದಕ್ಕೆ ಪ್ರಚಾರ ಕೂಡ ಸಿಕ್ಕಿತ್ತು.
ಹ್ಮ್
ಆದ್ರೆ ಕೊನೆಗೆ ಸತ್ಯವೇ ಗೆಲ್ತದೆ, ಸುಳ್ಳು ಸ್ವಲ್ಪ ವೇಗವಾಗಿ ಹೋದ್ರೂ ಕೂಡ ಸತ್ಯ ಗೆಲ್ತದೆ ಅಂತ ಹೇಳೋದಕ್ಕೆ ಇವತ್ತು ಇದು ಪ್ರಾರಂಭ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
2-3 ದಿನಗಳ ಹಿಂದಿಂದ ಈ ಪ್ರಾರಂಭದ ದೃಶ್ಯವನ್ನು ತೆಗಿತಾ ಇದ್ದಾರೆ ದೇವರು.
ಹ್ಮ್
ಕೊನೆಗೆ ಅಂಕದ ಪರದೆ ಖಂಡಿತ ಒಂದು ದಿವಸ ಹಾಕ್ತಾ ಇದ್ದಾರೆ ಅಂತ ಹೇಳುವಂತ ಅನಿಸಿಕೆ ನಮ್ಮಲ್ಲಿ ಇದೆ ಸರ್.
ಇವತ್ತು ಧರ್ಮಸ್ಥಳದ ದೇಗುಲದ ಮೇಲೆ ಧರ್ಮಸ್ಥಳದ ಅಧಿಕೃತ ಎಕ್ಸ್ ಖಾತೆಯಿಂದ ಒಂದು ಫೋಟೋ ಗಮನಿಸಿದ್ವಿ ನಾವು ಕೇಶವ್ ಅವರೇ. ರುದ್ರತಾಂಡವ ಇತ್ತು, ಶಿವನ ಒಂದು ಪಿಕ್ಚರ್ ಇತ್ತಲ್ಲ, ಇಮೇಜ್ ಇತ್ತು, ರುದ್ರತಾಂಡವ ಇತ್ತು. ಅದು ಸ್ಟಾರ್ಟ್ ಆಗಿದೆ ಅಂತ ಹೇಳ್ತೀರಾ ನೀವು?
ಅದು ಇಷ್ಟ ತನಕ ತಾಂಡವ ಮಾತ್ರ ಇತ್ತು. ಈಗ ಶಿವಂದು ರುದ್ರಾವತಾರ, ಏನು ರುದ್ರ ತಾಂಡವ ಇದೆಯೋ ಅದು ಪ್ರಾರಂಭ ಆಗಿದೆ.
ಹ್ಮ್
ಒಂದು 2 ದಿವಸಗಳ ಹಿಂದಿನಿಂದ ಇದು ಪ್ರಾರಂಭ ಆಗಿದೆ ಅಂತ ಹೇಳುವಂತ ಅನಿಸಿಕೆ ನಮ್ಮೆಲ್ಲ ಗ್ರಾಮಸ್ಥರಲ್ಲಿ ಇದೆ. ಯಾಕೆಂತ ಹೇಳಿದ್ರೆ ನಾವು ಇದನ್ನು ಬಹಳ ಹತ್ತಿರದಿಂದ ನೋಡ್ಕೊಂಡು ಬಂದವರು, ಕ್ಷೇತ್ರವನ್ನು, ಕ್ಷೇತ್ರದ ಶಿಸ್ತನ್ನು, ಕ್ಷೇತ್ರದ ವ್ಯವಸ್ಥೆಯನ್ನು, ಕ್ಷೇತ್ರಗಳಲ್ಲಿ ಆಗ್ತಿರುವಂತಹ ಆ ಅಭಿವೃದ್ಧಿಗಳನ್ನು ನಾವು ಬಹಳ ಹತ್ತಿರದಿಂದ ನೋಡ್ಕೊಂಡು ಬಂದವರು.
ಹ್ಮ್ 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 ಹ್ಮ್
ಆಗ ನಮಿಗೂ ಕೂಡ ನಮ್ಮ ಅಂದ್ರೆ ಇಲ್ಲಿ ಹುಟ್ಟಿ ಬೆಳೆದವರಿಗೆಲ್ಲ ಏನು ದೂರದ ಊರಿಂದ ಈ ಊರಿಗೆ ಮದುವೆ ಆಗಿ ಬರ್ತಾರೋ ಅಥವಾ ಇಲ್ಲಿಂದ ಏನು ಹುಡುಗಿ ಕೊಟ್ಟಿರ್ತಾರೋ ಅವರೆಲ್ಲ ಒಂದು ರೀತಿಯ ಅನುಮಾನದ ದೃಷ್ಟಿಯನ್ನು ಧರ್ಮಸ್ಥಳದ ಬಗ್ಗೆ ಹಾರಿಸುವಂತ ಆಯ್ತು. ಆದ್ರೆ ಸುಮಾರು 13 ವರ್ಷಗಳಿಂದ ಈ ಕೃತ್ಯ ನಡೀತಾ ಬಂತು. ಒಂದು 2 ವರ್ಷಗಳಿಂದ ಈಚೆ ಇದನ್ನು ಸತ್ಯದ ಏನು ಮುಖಕ್ಕೆ ಹೊಡೆದು ಸುಳ್ಳನ್ನೇ ಹೇಳುವಂತ ಒಂದು ಪರಿಪಾಠ ನಡೀತಾ ಬಂತು ಸರ್. ಆದ್ರೆ ಇವತ್ತು ಈ ಕ್ಷೇತ್ರದ ಬಗ್ಗೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಕಣ್ಣು ಬಿಟ್ಟಿದ್ದಾರೆ. ಶಿವನ ರುದ್ರ ತಾಂಡವ ಪ್ರಾರಂಭ ಆಗಿದೆ ಅಂತ ಹೇಳುವುದನ್ನು ನಾವೆಲ್ಲ ಇವತ್ತು ಹಂಚಿಕೊಂಡಿದ್ದೇವೆ. ಹಾಗಾಗಿ ರುದ್ರ ತಾಂಡವ ಪ್ರಾರಂಭ ಆಗಿದೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ.
ಈಗ ಅವನು ವಾದ ಇನ್ನೂ 13 ಗುಂಡಿ ಆಗಿಬೇಕು, ಇನ್ನೂ 13 ಗುಂಡಿ ಆಗಿದ್ರೆ ನಾನು 30 ಗುಂಡಿ ಹೇಳಿದ್ದೆ ಅಂತ, 17 ಗುಂಡಿಗೆ ನಿಲ್ಲಿಸಿದ್ದಾರೆ ಇವರು ಅಂತ ಅವನ ವಾದ ಇದೆ ಈಗ ಕೇಶವ್ ಅವರೇ.
ಇನ್ನು ಎಲ್ಲಿದೆ ಸರ್? ಇನ್ನು ಎಲ್ಲಿ ಅವನು ಅಗಿಯುವಂತ ಅವಕಾಶ ಎಲ್ಲಿದೆ? ಇವತ್ತು ಬಂದು ನ್ಯಾಯಾಲಯದಲ್ಲಿ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ, ಅವರ ಮೇಲೆ FIR ಆಗಿದೆ, ಅವರು ಮಾಡಿದಂತ ಏನು ಕೃತ್ಯಗಳಿದೆಯೋ ಇದಕ್ಕೆ ಏನು ಸುಳ್ಳು ಅಂತ ಹೇಳುವುದನ್ನು SIT ಇವತ್ತು ಗಮನಿಸಿದೆ. ನ್ಯಾಯಾಲಯದಲ್ಲಿ ಬಹುಶಃ ಇದರ ಬಗ್ಗೆ ಸೂಕ್ತವಾದಂತ ಏನು ಹೇಳಿಕೆಗಳು ದಾಖಲಾಗಿದ್ದಾವೆ. ಇನ್ನು ಎಲ್ಲ ಆದ ಮೇಲೆ ಇನ್ನೂ ಕೂಡ ಇದರ ಬಗ್ಗೆ ಮುಂದುವರಿತು ಅಂತ ಹೇಳಿದ್ರೆ ನಾವು SIT ಅನ್ನು ನಾವು ನಿಜವಾಗಿ ಈಗ ಪ್ರಶಂಸಿಸಬೇಕು. ಅದನ್ನು ಬಿಟ್ಟು ಮುಂದುವರಿದ್ರು ಅಂತ ಹೇಳಿದ್ರೆ ಇದು ಯಾವ ರೀತಿಯಲ್ಲಿ ಮುಂದುವರಿತದೆ ಏನು ಅಂತ ಹೇಳುವುದನ್ನು ನಾವು ಬೆಟ್ಟವನ್ನು ಅಗ್ದು ಇಲಿ ಹಿಡಿದಾಗೆ ಅಂತ ಹೇಳುವುದನ್ನು ನಾವು ಪ್ರಥಮ ಹೇಳ್ತಾ ಬಂದಿದ್ದೇವೆ. ಇಲ್ಲಿ ಯಾವುದು ಕೂಡ ಸತ್ಯಾಂಶ ಇಲ್ಲ, ಎಲ್ಲವೂ ಸುಳ್ಳೆ. ಇನ್ನೇನು 13, ಇನ್ನೂ 50, ಇನ್ನೇನು 106 ಅಂತ ಹೇಳುವಂತದ್ದು ಪ್ರಶ್ನೆ ನಮ್ಮಲ್ಲಿ ಎದ್ದಿದೆ ಸರ್ ಈಗ.
ಓಕೆ ಓಕೆ ಉಮೇಶ್ ಸರ್, ಈ ತನಿಖೆ ಕಂಪ್ಲೀಟ್ ಆಗೋದು ಅಂದರೆ ಯಾವುದು ಅಂತ? ಈಗ ಒಬ್ಬ ವ್ಯಕ್ತಿ ಬಂದು 30 ಕಡೆ ಅಂತ ಹೇಳ್ತಾನೆ, 5 ಕಡೆ ಅಂತಾನೆ, 65 ಕಡೆ ಅಂತ ಹೇಳ್ತಾನೆ, 17 ಗುಂಡಿ ಆಗಿತಾರಪ್ಪ, ಅದು ಇನ್ನೂ ಬಾಕಿ ಉಳ್ಕೊಂಡಿರ್ತವೆ. 17 ಗುಂಡಿಗಳಲ್ಲಿ ಏನಾದರೂ ಸಿಕ್ಕಿದೆ ಅಥವಾ ಸಿಕ್ಕಿಲ್ಲ ಎನ್ನುವ ಆಧಾರದ ಮೇರೆಗೆ ಆ ತನಿಖೆ ಎಲ್ಲ ಮುಗಿಯುತ್ತಾ? ಇವನ ಹಿಂದೆ ಯಾರಿದ್ದಾರೆ? ಇವನು ನೋಡಿದ್ರೆ ಇವನು ಅಷ್ಟೊಂದು ಲೀಗಲಿ ಇವನು ಶಕ್ತನಂತೆ ಕಾಣಿಸ್ತಾ ಇಲ್ಲ, ಜ್ಞಾನವಂತನಂತೆ ಕಾಣಿಸ್ತಾ ಇಲ್ಲ, ಯಾರೋ ತಂಡ ಇದ್ದಾರೆ ಅಂತ ಒಂದು ಅನುಮಾನದ ಮೇರೆಗೆ ಕಸ್ಟಡಿಗೆ ತಗೊಂಡು ಹೆದರ್ಸೋದ ಅವನನ್ನ ಅಥವಾ ಅವನಿಂದ ಕಕ್ಸೋದ ವಿಚಾರವನ್ನ ಅಂತ?
ಇಲ್ಲ, ಈಗ ಏನಾಗುತ್ತೆ ನೋಡಿ ramakanth, ನಾವುಗಳು ಅವನು ತನಿಖೆಗೆ ಬಂದ ತಕ್ಷಣನೇ ಪೂರಕವಾದಂತ ಎಲ್ಲಾ ಕೆಲಸಗಳನ್ನ ಮಾಡಿ ಮುಗಿಸಾದ್ಮೇಲೆ ಅವನ ವಿರುದ್ಧವಾಗಿ ಎಲ್ಲಾ ಸಾಕ್ಷ್ಯಾಧಾರಗಳು ತಿರುಗುದೋ, ಮತ್ತೆ ಇದರಿಂದ ಒಂದು ಷಡ್ಯಂತ್ರ ಇದೆ, ಮತ್ತೆ ಬಹಳ ಅತ್ಯಂತ ವ್ಯವಸ್ಥಿತವಾಗಿ ಒಂದು ಪಿತೂರಿ ನಡೆದು ಅದ್ರ ಹಿಂದೆ ಇವನನ್ನ ಚೂ ಬಿಟ್ಟಿದ್ದಾರೆ ಅಂತ ಅನ್ನುವಂಥದ್ದು ನನಗ್ ಗೊತ್ತಾದ ತಕ್ಷಣ ತನಿಖಾಧಿಕಾರಿಯಾಗಿ ನಾವುಗಳು ಈಗ ಏನ್ ಅವ್ನು ಹೇಳ್ತಾ ಇದ್ದಾನೆ, ಎಕ್ಸಿಬಿಷನ್ ಪ್ರೊಸೀಡಿಂಗ್ಸ್ ಹಿಂಗೆ ಮಾಡ್ಬೇಕು ಅಂತಿದೆ ಪುಸ್ತಕದಲ್ಲಿ. ಅದ್ ಹೇಗೋ ಮಾಡೋಕ್ ಆಗುದಿಲ್ಲ. ನೀವು ಹೋಗ್ಬಿಟ್ಟು ಶಿರಾಡಿ ಘಾಟಲ್ಲಿ ನಾ ಕೂತಿದ್ದೀನಿ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಿ ಊತಾಡಕ್ ತೆಗಿಕ್ ಆಗುದಿಲ್ಲ. ಇದೇ ತರ ಇದೆ, ಯಾರನ್ನ ಮರ್ಡರ್ ಮಾಡದೆ, ಎಲ್ಲಿಂದ ತಗೊಂಡ್ ಬಂದೆ, ಎಲ್ಲಿ ಉತ್ತಾಕ್ತು, ಯಾರಿದ್ರು ಅಂತ ಅನ್ಬಿಟ್ಟು ಅಂತಾನು ಸಹ ಪೂರ್ಣ ಪ್ರಮಾಣದ ಸತ್ಯವನ್ನ ನಮ್ಗೆ ಹೇಳ್ಬೇಕು.
ವೇಗಾಗಿ ಇಲ್ಲಿ ಬಂದವೆಲ್ಲನೂ ಇಲ್ಲಿ ಕೊಂದು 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 ತಂದೆಲ್ಲ ಊತಾಕ್ಬಿಟ್ಟಿದೀನಿ, ಇಂಥವ್ರೆಲ್ಲ ಮಾಡಿಸ್ಬಿಟ್ರು ಅಂತ ಆ ವೇಗ್ ಸ್ಟೇಟ್ಮೆಂಟ್ ಗಳನ್ನ ಯಾರ್ಯಾರು ಏನೇನೋ ಹೇಳ್ತಾರೆ, ತಲೆಯಲ್ಲಿ ಸಾಮಾನ್ಯ ಇಲ್ಲದೆ ಬುದ್ಧಿ ಇಲ್ಲದೆ ಇರ್ತಕ್ಕಂಥವ್ರದೆಲ್ಲ ನಾವೆಲ್ಲ ತನಿಖೆ ಮಾಡೋಕೆ ಅವಶ್ಯಕತೆ ಬರುವುದಿಲ್ಲ. ಅದು ಒಂದು ಕ್ಲಾರಿಟಿ ಇರ್ಬೇಕು, ಅದಕ್ಕೆ ಸಂಬಂಧಪಟ್ಟಂತ ಲೀಡ್ಸ್ ಇರ್ಬೇಕು, ಅದು ರಿಲೇಟೆಡ್ ಟು that evidence ಗಳು ನಮ್ಗೆ ಕಲೆಕ್ಟ್ ಆಗ್ಬೇಕು. ಅದ್ 100ಕ್ಕೆ 100ರಷ್ಟು ಸಂಬಂಧ ಇರ್ಬೇಕು. ಆಯ್ತು, ಒಂದ್ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೂ ನಾಳೆ ದಿವಸ ಕ್ವಶನ್ ಮಾಡ್ತಾವೆ ನ್ಯಾಯಾಲಯಗಳು. ಎಕ್ಸಿಬಿಷನ್ ಪ್ರೊಸೀಡಿಂಗ್ಸ್ ಯಾಕೆ ನಾವೆಲ್ಲ ಮಾಡೋದು ಎಕ್ಸಿಬಿಷನ್ ಮಾಡ್ತಕ್ಕಂಥವ್ರು AC ಮಾಡ್ತಾರೆ ಎಕ್ಸಿಬಿಷನ್ಸ್ ನ. ಆ ಕಾರಣಕ್ಕೋಸ್ಕರನೇ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸ್ತಕ್ಕಂಥವ್ರು ಅವರೇ ಆಗಿರುವುದರಿಂದ ಈಗಾಗಲೇ ಇನ್ನೂ ಇದಾವೆ, ಅವೆಲ್ಲ ಆಗದ ಕೆಲಸ.
ಓಕೆ.
ಈಗಾಗಲೇ ಒಂದು ಸಿಕ್ಕಾದ್ಮೇಲೆ ಪ್ರಪ್ರಥಮ ಒಂದು ಮೊದಲನೇದ್ರಲ್ಲೇ ಸಿಗಬೇಕು. ಕರಾರುಕ್ಕಾಗಿ ಎಕ್ಸಿಬಿಷನ್ ಪ್ರೊಸೀಡಿಂಗ್ಸ್ ಅಂತಂದ್ರೆ ಪ್ರಾರಂಭಿಕವಾಗಿ ಮೊದಲನೇದೇ ಗುಂಡಿ ಹೊಡೆದ ತಕ್ಷಣನೇ ಅದರಲ್ಲೇ ಸಿಗಬೇಕು.
ಓಕೆ.
ಅದರಿಂದ ಮುಂದಕ್ಕೆ ಹೋಯ್ತು ಅಂತಂದ್ರೆ ನಾವು ಅವ್ನು ಸರಿಯಾಗಿ ಇಂಟ್ರಾಗೇಷನ್ ಮಾಡ್ಲಿಲ್ಲ, ಅವನ್ನ ಸರಿಯಾಗಿ ಕುಲುಮೆಗೆ ಹಾಕ್ಲಿಲ್ಲ ಅಂತ ನನ್ನ ವಾದ.
ಹ್ಮ್ ಹ್ಮ್.
ಅದು ಸರಿಯಾಗಿ ಇಂಟ್ರಾಗೇಟ್ ಮಾಡ್ಬೇಕಲ್ಲ.
ಓಕೆ. ಹ್ಮ್
ಆಯ್ತು, ಅವ್ನ್ಗೇನು ಇಲ್ಲ, ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದು, ಅವ್ನು ಹೇಳ್ತಾ ಇದ್ದ, ಎಲ್ಲ ಆಗಿದ್ದು ಮುಗೀತು, ಅದು ಒಳ್ಳೇದೇ.
ಹ್ಮ್
ಯಾಕೆಂತಂದ್ರೆ ಇಷ್ಟೊಂದು ಜನ, ಕೋಟ್ಯಾಂತರ ಜನಗಳೆಲ್ಲ ಬಹಳ ಬಹಳ ನೊಂದು ಬಿಟ್ಟಿದ್ರು, ಬಹಳ ಕಳವಳಕಾರಿ ಆಗ್ಬಿಟ್ಟಿದ್ರು.
ಹ್ಮ್ ಹ್ಮ್
ಆಮೇಲೆ ಆ ಸ್ಥಳದ ಬಗ್ಗೆ ಅತ್ಯಂತ ಹೆಚ್ಚಿಗೆ ಒಲವಿದ್ದಂತವ್ರಿಗೆಲ್ಲ ನಡ್ಕ ಶುರುವಾಗೋಗ್ಬಿಟ್ಟಿತ್ತು.
ಹ್ಮ್
ಮತ್ತೆ ಏನಪ್ಪಾ ಈಗ ಆಯ್ತಲ್ಲ ಅಂತ ಅನ್ನುವಂಥ ದುಗುಡಗಳಿತ್ತು.
ಹ್ಮ್
ಈ ಸಂಬಂಧವಾಗಿ ಪೂರಕವಾದಂತದ್ ಏನೂ ಸಿಗದೆ ಇರುವುದರಿಂದ ಎವಿಡೆನ್ಸ್ಗಳು ಇವು ನಾವು ವಿರುದ್ಧವಾದಂತ ಎಲ್ಲಾ ಸಾಕ್ಷ್ಯಾಧಾರಗಳು ಸಿಕ್ಕಿ ನ್ಯಾಯಾಲಯಕ್ಕೆ ಕೊಟ್ಟು ಈಗ ಅವನನ್ನ ನಾವು ಕಸ್ಟಡಿಗೆ ತಗೊಂಡು ಈ ಸಂಚುಕಾರರು ಇದಾರೆ ನೋಡಿ, ಇವಾಗ ಯಾರು ಇದ್ರ ಹಿಂದೆ ಇದ್ದು ನಿಂತು ಮಾಡಿದ್ರಲ್ಲ, ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು, ಮತ್ತೆ ಇನ್ನಿತರ ಎಕ್ಸೆಟ್ರಾಗಳು, ಅವ್ರ ವಿರುದ್ಧವಾಗಿ ಬಹಳ ಅತ್ಯಂತ ವೇಗವಾಗಿ ಕೆಲಸ ಮಾಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ ಈಗ.
ಹ್ಮ್ ಹ್ಮ್ ಹ್ಮ್. ಉಮೇಶ್ ಸರ್, ಉಮೇಶ್ ಸರ್, ಈಗ ಈಗ ಉಮೇಶ್ ಸರ್,
ಅವ್ರುಗಳನ್ನ ಯಾರ್ಯಾರು ಇದಾರೋ ಇದನ್ನ ಮಾಡಿಸಿದ್ರಲ್ಲ ಅವರು
ಉಮೇಶ್ ಸರ್, 3 ವಾರ ಆಯ್ತು ಸರ್. 3 ವಾರದಿಂದ ಜೊತೆಲಿದ್ದಾನ ಅವನು. ಹೆಚ್ಚು ಕಡಿಮೆ 3 ವಾರದಿಂದ SIT ಜೊತೆನೇ ಇದ್ದಾನ ಅವನು. ಇಷ್ಟು ದಿನಗಳಾದರೂ SIT ಅವ್ರಿಗೆ ಇವನ ಹಿಂದೆ ಯಾರಿದ್ದಾರೆ, ಯಾರ ಒಂದು ಆಣತಿಯ ಮೇರೆಗೆ? ಈಗ ಇವನು ಟೂಲೇ ಆಗಿರಲಿ, ಈ ಮನುಷ್ಯ ಟೂಲ್ ಆಗಿರಲಿ, ಟೂಲ್ ಕಿಟ್ ಮ್ಯಾನೇಜರ್ ಒಬ್ಬ ಇರಬೇಕಲ್ಲ, ಟೂಲ್ ಕಿಟ್ ರಚನೆ ಮಾಡೋನೊಬ್ಬ ಇರಬೇಕಲ್ಲ, ಅವನ್ನ SIT ಪತ್ತೆ ಹಚ್ಚಲಿಲ್ವ ಇಲ್ಲಿವರೆಗೂ? ಬರೀ ಟೂಲ್ ಹೇಳಿದ ಮಾತೇ ಕೇಳಿಕೊಂಡು ಎಲ್ಲ ಕೂಲ್ ಕೂಲಾಗಿ ಅಗಿತಾ ಇದ್ರಾ?
ಖಂಡಿತ ಇಲ್ಲ, ಖಂಡಿತವಾಗ್ಲೂ ಎಲ್ಲಾ ಮಾಹಿತಿನೂ SIT ಅಧಿಕಾರಿಗಳ ಹತ್ರ ಇರ್ತದೆ, ತನಿಖಾಧಿಕಾರಿ ಹತ್ರ.
ಹ್ಮ್
ಈಗಾಗ್ಲೇನೆ ಹಲವಾರು ಜನ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ.
ಹ್ಮ್
ಮತ್ತೆ ಇವ್ರದೆಲ್ಲ ಟೋಟಲಿ ಇವ್ರದೆಲ್ಲ ಒಳಸಂಚು ಹೆಂಗ್ ನಡೀತು ಅಂತ ಅನ್ನುವಂತ ಮೊಬೈಲ್ ಫೋರೆನ್ಸಿಕ್ ಅನಾಲಿಸಿಸ್ ಸಹ ಮಾಡಿರ್ತಾರೆ.
ಹ್ಮ್
ಆಮೇಲೆ ಇವ್ರದ್ದು ಪೂರ್ಣ ಪ್ರಮಾಣದಲ್ಲಿ ಹೇಗೆ ಇವರು ಎಲ್ಲಿಂದ ಬಂದ್ರು, ಹೇಗೆ ಪ್ರಾರಂಭ ಮಾಡಿದ್ರು, ಇದನ್ನ ಎಲ್ಲೆಲ್ಲಿ ಮಾಡಿದ್ರು ಅಂತ ಅನ್ನುವಂತ ಎಲ್ಲಾ ಮಾಹಿತಿನೂ ಸಹ ಕಲೆ ಹಾಕಿರ್ತಾರೆ.
ಹ್ಮ್
ಆ ಕಾರಣಕ್ಕೋಸ್ಕರನೇ ಇವನನ್ನ ಇವಾಗ ಕಸ್ಟಡಿಗೆ ತಗೊಂಡಿದ್ದಾರೆ.
ಹ್ಮ್
ಇನ್ನು ಯಾವ ತಕ್ಷಣನೇ ಇವತ್ತಿಂದ ಮತ್ತೆ ನಾಳೆಯಿಂದನೂ ಯಾರ್ಯಾರು ಸಂಚುಗಳು ನಡೆಸಿದಾರೋ ಅವ್ರ ವಿರುದ್ಧವಾಗಿ ಕ್ರಮಗಳನ್ನ ಜರುಗಿಸೋದಕ್ಕೆ 100ಕ್ಕೆ 100ರಷ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಬಹಳ ಅತ್ಯಂತ ನನ್ನ ಲೆಕ್ಕದಲ್ಲಿ ಬಹಳ ಗಟ್ಟಿಯಾದಂತ ಕೇಸ್ ಆಗ್ತದೆ. ಯಾಕೆಂದ್ರೆ ನಾವು ರಾಜ್ಯದಲ್ಲಿ ಇಂತ ಅದು SIT ಸರ್ಕಾರ ನೇಮಕ ಮಾಡದಂತದ್ನೇ ಬದ್ನಾಮ್ ಮಾಡ್ತಾರೆ, ಅದಕ್ಕೊಂದು ಸಂಚು ಮಾಡವ್ರೆ ಅಂತ ಅಂದ್ರೆ ನನ್ನ ಲೆಕ್ಕದಲ್ಲಿ ಅದಕ್ಕಿಂತ ಧೈರ್ಯ ಇನ್ ಜಗತ್ತಲ್ಲಿ ಯಾರಿಗೂ ಏನು ಬೇಕಾಗಿಲ್ಲ ಅಂತ ಕಾಣಿಸ್ತದೆ.
ಹ್ಮ್
ಸರ್ಕಾರ ರಚಿಸಿದಂತಹ ಒಂದು ದೊಡ್ಡ SITಗೆ ಅವರು ಈ ತರವಾದಂತಹ ಒಂದು ಎಲ್ಲ ಇದನ್ನ ನಾಟಕೀಯವಾಗಿ ಸಂಪೂರ್ಣವಾಗಿ ಎಲ್ಲವನ್ನ ಸ್ಟೇಜ್ ಮ್ಯಾನೇಜ್ ಮಾಡ್ಕೊಂಡು ಒಬ್ಬ ಮನುಷ್ಯನ ಹುಟ್ಟಾಕಿ ಅವನನ್ನ ತಯಾರು ಮಾಡ್ತಾರೆ ಅಂತ ಅಂದ್ರೆ ನನ್ನ ಲೆಕ್ಕದಲ್ಲಿ ಇದು ನನ್ನ ಲೆಕ್ಕದಲ್ಲಿ ಹಿಂದೇನೂ ಯಾವುದೂ ಆಗಿಲ್ಲ, ನನ್ನ ಲೆಕ್ಕ ಇನ್ ಮುಂದೇನೂ ಯಾವುದೂ ಆಗುದಿಲ್ಲ.
ಹ್ಮ್
ಯಾಕೆ ಅಂದ್ರೆ ಧರ್ಮಸ್ಥಳದ ವಿರುದ್ಧವಾಗಿ ಯಾರೋ ಒಬ್ಬನ ವಿರುದ್ಧವಾಗಿ ಮಾಡ್ತಕ್ಕಂಥದ್ದು ಬೇರೆ ವಿಚಾರ, ಯಾರೋ ಒಂದು ಗುಂಪಿನ ವಿರುದ್ಧವಾಗಿ ಮಾಡ್ತಕ್ಕಂಥದ್ದು ಒಂದು ವಿಚಾರ. ಆದ್ರೆ ಧರ್ಮಸ್ಥಳ ಇರ್ತಕ್ಕಂಥದ್ದು ಇಡೀ ವ್ಯಾಪಕ ವಿಶ್ವವ್ಯಾಪಿ ಇದ್ರ ಅನುಯಾಯಿಗಳಿದ್ದಾರೆ. ಆ ಸಂಬಂಧವಾಗಿ ಪ್ರತಿದಿನ ಪ್ರತಿ ಸೆಕೆಂಡು ಏನ್ ನಡೀತಾ ಇದೆ ಅಂತ ಜನ ನೋಡ್ತಾರೆ. ಇದನ್ನೆಲ್ಲ ನೋಡಿದಾಗ ಇಷ್ಟೊಂದು ಈ ತರ ಒಂದು ಒಳಸಂಚು ನಡೆದಿದೆಲ್ಲ ಅಂತ ಅನ್ನುವಂಥದ್ದು ಅವ್ರಿಗೆ ಗೊತ್ತಾದ ತಕ್ಷಣನೇ ಅವ್ರು ಎಷ್ಟು ವಿರುದ್ಧವಾಗಿ ಅವ್ರ ವಿರುದ್ಧವಾಗಿ ಸಂಚು ನಡೆಸಿರ್ತಕ್ಕಂಥವ್ರು ಕ್ರಮ ಜರುಗಿಸ್ಲೇಬೇಕು. ಹಂಗೆ ಕೂತ್ಕೊಳ್ಳೋಕ್ ಸಾಧ್ಯನೇ ಆಗುದಿಲ್ವಲ್ಲ SIT ಅವ್ರಿಗೆ.
ಓಕೆ.
100.